ಹಾಯ್ ಎಲ್ರಿಗೂ ಕೂಡ ನಮಸ್ತೆ. ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ಗೆ ಬಂದಿದ್ದೀರೋ ಎಲ್ಲರಿಗೂ ಕೂಡ ಸ್ವಾಗತವನ್ನ ಹೇಳ್ತಾ, ನನಗೆ ಒಂದು ಬುಕ್ಕು ತುಂಬಾ ಇಷ್ಟ ಆಯ್ತು. ಆ ಬುಕ್ಕಿನ ಬಗ್ಗೆ ನಾನು ಯಾಕೆ ಯೂಟ್ಯೂಬ್ನಲ್ಲಿ ಹೇಳ್ಬಾರ್ದು ಅಂತ ಅನ್ನಿಸ್ದಾಗ ಇದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಇವತ್ತ ಮಾಡೋಕ್ಕೆ ಕೂತಿದ್ದೀನಿ. ಒಬ್ರು ಸಂಪಾದಕರು, ಅಂದ್ರೆ ಪತ್ರಿಕೆಯನ್ನ ಬರೆಯುವಂತಹ ಬರಹಗಾರರು ಒಂದು ಬುಕ್ಕನ್ನ ಬರೆದಿದ್ದಾರೆ, ಆಸ್ಕ್ the editor ಅಂತ ಹೇಳಿ. ಏನು ಇದರಲ್ಲಿ ಅಂತಂದ್ರೆ, ಇವರ ಓದುಗರ ಏನಿದ್ರು, ಇವರು ಬರೆಯುವಂತಹ ಪೇಪರ್ಸ್ಗಳನ್ನ, ನ್ಯೂಸ್ ಪೇಪರ್ಸ್ಗಳನ್ನ ಓದುವಂತ ಓದುಗರು ಏನಿದ್ರು, ಅವರು ಅವರ ಅನಿಸಿಕೆಯನ್ನ ಒಂದು ಲೆಟರ್ಗಳ ಮುಖಾಂತರ ಇವರಿಗೆ ಕೇಳಿರುವಂತಹದ್ದು, ಕ್ವಶನ್ ಅನ್ನ ಹಾಕಿರುವಂತಹದ್ದು. ಇಲ್ಲಿ ಮಜಾ ಏನಂತಂದ್ರೆ, ಈ ಕ್ವಶನ್ಗಳಲ್ಲಿ ಇವರು ಬರಿತಿದ್ದಂತಹ ಪತ್ರಿಕೆಗಳ ಸಂಬಂಧಪಟ್ಟಂತಹ ಕ್ವಶನ್ಗಳು ಒಂದ್ ಕಡೆ ಆದ್ರೆ, ಅವರ ವೈಯಕ್ತಿಕ ಕ್ವಶನ್ಗಳನ್ನ ಕೂಡ ಕೇಳಿದ್ದಾರೆ. ಇದೇ ಮಜಾ ಇರೋದು. ಒಂಥರ ವಿಚಿತ್ರ ವಿಚಿತ್ರವಾಗೆಲ್ಲ ಕೇಳಿದ್ದಾರೆ. ಹಾಗಾಗಿ ಇವತ್ತ ಒಂದು ಫಸ್ಟ್ ಕ್ವಶನ್ ನೋಡೋಣ ಯಾವ ತರ ಇದೆ ಅಂತ ಹೇಳಿ. ಈ ಲೇಖಕರ ಹೆಸರು, ಸಂಪಾದಕರ ಹೆಸರು ವಿಶ್ವೇಶ್ವರ ಭಟ್ ಅಂತ ಹೇಳಿ. ಫಸ್ಟಿಗೆ ಒಬ್ರು ಬರೀತಾರೆ, ಅವರ ಊರ ಹೆಸರು ಬೇಡ, ಮತ್ತೆ ಕ್ವಶನ್ ಅನ್ನ ಹಾಕಿರ್ತಾರಲ್ಲ ಅವ್ರ ಹೆಸರು ಬೇಡ. ಭಟ್ರೆ, ಒಬ್ನನ್ನ ಲವ್ ಮಾಡ್ತಿದ್ದೆ, ಈಗ ಮತ್ತೊಬ್ಬ ಸಿಕ್ಕಿದಾನೆ, ಅವನು ತುಂಬಾ ಅಂದ್ರೆ ತುಂಬಾ ಒಳ್ಳೆಯವನು, ಇಬ್ರನ್ನು ಪ್ರೀತಿಸಬಹುದಾ ಅಂತ ಕರೆಕ್ಟಾಗಿ ಕೇಳಿದ್ದಾರೆ. ಅಂತಂದ್ರೆ ಈ ಕಾಲದಲ್ಲಿ ಎಲ್ಲರೂ ಕೂಡ ಮಾಡ್ತಿರೋದು ಇದೇ ಕೆಲಸ ಅಂತ ಕಾಣಿಸುತ್ತೆ ಅಲ್ಲ, ಇದೇ ಕೆಲಸ ಮಾಡ್ತಿರೋದು ಎಲ್ಲರೂ ಕೂಡ ಈ ಪ್ರೀತಿ ಅನ್ನೋ ವಿಷಯದಲ್ಲಿ. ಈ ಕ್ವಶನ್ಗೆ ನಮ್ಮ ಭಟ್ರು ಯಾವ ತರ ಉತ್ತರವನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಇವಾಗ ನೋಡೋಣ. ನಿಮ್ಮ ಹೆಸರೇ ಪ್ರೀತಿ. ಮೋಸ್ಟ್ಲಿ ಪ್ರೀತಿ ಅನ್ನೋರು ಈ ಒಂದು ಕ್ವಶನ್ ಅನ್ನ ಕೇಳಿದ್ರು ಅಂತ ಅನ್ಸುತ್ತೆ. ನಿಮ್ಮ ಹೆಸರೇ ಪ್ರೀತಿ, ನೀವು ಕಂಡವ್ರನ್ನೆಲ್ಲ ಪ್ರೀತಿಸಲು ಬಯಸಿದಂತಿದೆ, ಪ್ರೀತಿಯನ್ನೇ ತಪ್ಪಾಗಿ ಭಾವಿಸಿದಂತಿದೆ. ಒಬ್ಬನನ್ನು ಪ್ರೀತಿಸುವಾಗ ಮತ್ತೊಬ್ಬನನ್ನು ಪ್ರೀತಿಸುವುದು ಪ್ರೀತಿಯಲ್ಲ. ನೀವು ಏಕಕಾಲದಲ್ಲಿ ಎಷ್ಟು ಜನರನ್ನಾದರೂ ಬಯಸಬಹುದು, ಆದರೆ ಅದು ಪ್ರೀತಿಯಲ್ಲ. ಪ್ರೀತಿ ಕೂಡ ಕೆಲವು ಗುಣ, ನಿಷ್ಠೆ, ವೈಶಿಷ್ಟ್ಯಗಳನ್ನು ಬಯಸುತ್ತದೆ. ಯುದ್ಧ ಮತ್ತು ಪ್ರೀತಿಯಲ್ಲಿ ಏನೇ ಮಾಡಿದರೂ ಮಾಫ್ ಎಂಬುದನ್ನು ಸಹ ತಪ್ಪಾಗಿ ತಿಳಿದಿದ್ದೀರಿ. ಪ್ರೀತಿಸಿದವರನ್ನೆಲ್ಲ ಮದುವೆಯಾಗಬೇಕಾಗಿ ಬಂದರೆ ನಿಮ್ಮ ಕಥೆ ಏನು? ಇದ್ರ ಬಗ್ಗೆ ನಾವು ಮಾತಾಡೋದಾದ್ರೆ, ಒಬ್ನನ್ನ ಲವ್ ಮಾಡ್ತಿದ್ದೆ, ಈಗ ಮತ್ತೊಬ್ಬ ಸಿಕ್ಕಿದ್ದಾನೆ, ಅವನು ತುಂಬಾ ಒಳ್ಳೆಯವನು, ಇಬ್ರನ್ನು ಪ್ರೀತಿಸ್ಬೋದಾ? ಈ ಕ್ವಶನ್ನೇ ಒಂಥರ ಏನೋ ಒಂಥರ ಕರೆಕ್ಟಾಗಿದೆ ನಿಜವಾಗ್ಲೂ. ಈ ಒಂದು ಕಾಲಕ್ಕೆ ಇವಾಗ ಈ ಪ್ರೀತಿಯನ್ನು ವಿಷಯದಲ್ಲಿ ಎಲ್ಲ ಮಾಡ್ತಿರೋ ಮೋಸಕ್ಕಾಗ್ಲಿ ಇನ್ನೇನು ಮತ್ತೊಂದಕ್ಕಾಗ್ಲಿ ಈ ಕ್ವಶನ್ ಕರೆಕ್ಟ್ ಆಗಿದೆ. ಪರ್ಫೆಕ್ಟ್ ಕ್ವಶನ್ ಮಾತ್ರ ಇದು. ಯಾಕೆ ಕೆಲವೊಂದಷ್ಟು ಜನ ಹುಡುಗಿರಿಗೆ ಬೇಜಾರಾಗ್ಬೋದು, ನಾನು ಅಂದ್ರೆ ದಯವಿಟ್ಟು ಕ್ಷಮಿಸಿ ನಿಮ್ಗೇನಾದ್ರೂ ಬೇಜಾರಾದ್ರೆ. ಯಾಕೆ ಈ ಹುಡುಗಿರೇ ಈ ವಿಷಯದಲ್ಲಿ ಈ ತರ ಅಂತ ನಾನು ನಿಮಗೆ ಪ್ರಶ್ನೆಯನ್ನ ಹಾಕ್ತೀನಿ. ಯಾಕೆ ಅಂತಂದ್ರೆ ಹೆಂಗೆ ಈಗ ಒಬ್ಬನಿಗೆ ಕಮಿಟ್ ಆಗಿರ್ತಾರೆ, ಆ ಟೈಮಲ್ಲಿ ಮತ್ತಿನ್ನೊಬ್ಬ ಯಾರೋ ಪರಿಚಯ ಆಗ್ತಾನೆ, ಅವನು ಇನ್ಯಾವುದೋ ಒಂದು ಆ್ಯಂಗಲಿಂದ ಇಷ್ಟ ಆಗ್ಬಿಡ್ತಾನೆ, ಅವನ ಗುಣನೋ ಅಥವಾ ಅವನು ಕೇರ್ ಮಾಡೋ ರೀತಿನೋ ಅಥವಾ ಅವನು ಸುಂದರವಾಗಿದ್ದಾನೆ ಅನ್ನೋ ಒಂದು ಕಾರಣನೋ ಯಾವುದೋ ಒಂದು ಕಾರಣದಿಂದ ಅವನು ಇಷ್ಟ ಆಗ್ಬಿಡ್ತಾನೆ. ಹಂಗಂತ ಮಾತ್ರಕ್ಕೆ ಫಸ್ಟು ಒಬ್ಬನ ಜೊತೆ ಕಮಿಟ್ ಆಗಿರ್ತಾರಲ್ಲ, ಅವನನ್ನ ಅವಾಯ್ಡ್ ಮಾಡಕ್ ಶುರು ಮಾಡ್ತಾರೆ. ಅವನನ್ನ ಅವಾಯ್ಡ್ ಮಾಡ್ಬಿಟ್ಟು ಈಗ ಹೊಸ್ದಾಗಿ ಸಿಕ್ಕಿರೋನ್ ಜೊತೆ ಕ್ಲೋಸ್ ಆಗಿರೋದು ಅದನ್ನೆಲ್ಲ ಶುರು ಮಾಡ್ತಾರೆ. ಫಸ್ಟಿಗಿದ್ದವನ್ಗೆ ಅವನಿಗೊಂಥರ ಹಿಂದ್ಗಡೆಯಿಂದ ಚೂರಿ ಹಾಕೋದು ಅಂತಾರಲ್ಲ, ಬೆನ್ನಿಗೆ ಚೂರಿ ಹಾಕೋದು ಅಂತಾರಲ್ಲ, ಆ ಥರ ಆಗ್ಬಿಡುತ್ತೆ. ಅವ್ರ ಅಂದ್ರೆ ಅವ್ರ ಮನಸ್ಥಿತಿ ಫಸ್ಟ್ ಇದ್ದವನ್ಗೆ ಮೋಸ ಮಾಡಬೇಕು ಅಂತಾನೂ ಇರಲ್ಲ. ಅವ್ರದ್ದೇನು ಅಂತಂದ್ರೆ ಸಮಯ ಸಾಧಕರು ಅಂತಾರಲ್ಲ, ಈ ಟೈಮ್ನ ನಾನು ಚೆನ್ನಾಗಿ ಕಳಿಬೇಕು, ಬೇರೆ ಯಾರ ಬಗ್ಗೆನೂ ಯೋಚನೆ ಮಾಡಬಾರ್ದು, ಆಗಿದ್ದಾಯ್ತು ಹೋಗಿದ್ದೋಯ್ತು, ಅವನು ಹೋದ್ರೆ ಹೋಗ್ಲಿ, ಇವಾಗ ಯಾರೋ ಇನ್ನೊಬ್ಬ ಸಿಕ್ಕಿದಾನೆ, ಅವನ ಜೊತೆ ಚೆನ್ನಾಗಿದ್ರೆ ಸಾಕು ನಾನು ಅನ್ನೋವಂಥ ಒಂದು ಮೈಂಡ್ ಸೆಟ್ ಅವ್ರದ್ದೆಲ್ಲ. ದಯವಿಟ್ಟು ನಿಮಗೆಲ್ಲ ರಿಕ್ವೆಸ್ಟ್ ಮಾಡೋದೇನಪ್ಪ ಅಂತಂದ್ರೆ, ಈ ಪ್ರೀತಿ ಅನ್ನೋದೇ ಒಂದು ನಂಬಿಕೆ, ಒಂದು ರೀತಿಯ ಬಂಧನ. ಈ ಬಂಧನದಲ್ಲಿ ಈ ನೀವೇನಾದ್ರೂ ಈ ಬಂಧನಕ್ಕೆ ಏನಾದ್ರೂ ಸಿಗಾಕೊಂಡ್ರೆ ದಯವಿಟ್ಟು ನಿಮ್ಮ ಭಾವನೆಗಳಿಗೆ ಬಣ್ಣವನ್ನ ಹಾಕ್ಬೇಡಿ. ಇವತ್ತೊಂದು ನನಗೆ ಲೈನ್ ನೆನಪಾಯ್ತು, ಆ ಲೈನ್ ಹಂಗೆ ಬರ್ದಿಟ್ಕೊಂಡೆ, ಇರಿ ಓದ್ತೀನಿ ಹಂಗೆ. ಸುಮ್ಮನೆ ಇದ್ರ ಬಗ್ಗೆ ಏನ್ ಮಾತಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಈ ಒಂದೆರಡು ಸಾಲ ನನಗೆ ಹಂಗೆ ಒಳ್ದು ಹಂಗಾಗಿ ಬರ್ದಿಟ್ಕೊಂಡಿದ್ದೀನಿ. ಪ್ರೀತಿ ಎಂಬ ಬಂಧನಕ್ಕೆ ಬಿದ್ದಾಗ ನಿನ್ನ ಭಾವನೆಗಳಿಗೆ ಬಣ್ಣ ಹಚ್ಚಬೇಡ, ಸಂಬಂಧ ಮುರಿಯಬಹುದು ಎಚ್ಚರ ಅಂತ ಹೇಳಿ. ನೀವು ಒರಿಜಿನಲ್ ಆಗಿರೋ ಟ್ರೈ ಮಾಡಿ. ಸುಮ್ಮನೆ ಕೆಲವೊಬ್ರು ಹೆಂಗಿರ್ತಾರೆ ಅಂತಂದ್ರೆ, ಹಿಂದೆ ಅವ್ರು ತುಂಬಾ ಜನರ ಜೊತೆ ಕ್ಲೋಸ್ ಆಗಿರ್ತಾರೆ, ಕಮಿಟ್ ಆಗಿರ್ತಾರೆ. ಬಟ್ ಪ್ರತಿಯೊಬ್ಬ ಹೊಸದಾಗಿ ಯಾರಾದ್ರೂ ಸಿಕ್ತಾಗ ಏನಂತಾರೆ, ಏ ನನಗೆ ನೀನೇ ಎಲ್ಲ, ಫಸ್ಟಿಂದ ನಾನು ಒಬ್ಳೇ ಇರೋದು ಅಥವಾ ಒಬ್ಬನೇ ಇರೋದು, ಇನ್ನು ಮುಂದೆ ನಾವಿಬ್ರು ಚೆನ್ನಾಗಿರೋಣ ಅಂತ ಹೇಳಿ, ಅಂದರೆ ನನಗೆ ಮುಂಚೆ ಯಾವುದೂ ಇರಲಿಲ್ಲ, ಯಾರ ಜೊತೆನೂ ಅನ್ಯತಾ ಸಂಬಂಧಗಳಿರಲಿಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಈ ಥರ ಬಣ್ಣಗಳನ್ನು ಹಚ್ಚೋದಕ್ಕೆ ಶುರು ಮಾಡ್ತಾರೆ. ದಯವಿಟ್ಟು ಆದಷ್ಟು ಲಾಯಲ್ ಆಗಿ ಪ್ರಾಮಾಣಿಕತೆಯಿಂದ ನಿಮ್ಮ ಕೈಲಿ ಎಷ್ಟಾಗುತ್ತಷ್ಟು ಯಾರ ಯಾರ ಜೊತೆನಾದರೂ ಕಮಿಟ್ ಆದರೆ ಅವ್ರಿಗೋಸ್ಕರ ಟೈಮ್ ಕೊಡಿ, ನಂಬಿಕೆನ ಉಳಿಸ್ಕೊಳ್ಳಿ. ಈ ಪ್ರೀತಿ ಅಂತ ಅಂದ್ರೇ ನಂಬಿಕೆ. ಸೊ ಹಾಗಾಗಿ ಇವರ ಒಂದು ಪ್ರಶ್ನೆಗೆ ನಂದು ಆಪೋಸಿಟ್ ಇದೆ. ಹೆಂಗೆ ಇಬ್ರು ಹೆಂಗೆ ಪ್ರೀತಿಸೋದಿಕ್ಕಾಗುತ್ತೆ? ಒಬ್ರನ್ನ ರಿಜೆಕ್ಟ್ ಮಾಡಲೇಬೇಕು. ಒಬ್ಬನ್ನ ಅಂದರೆ ಒಬ್ಬನ ಪ್ರೀತಿಸ್ತಾ ಇದ್ದೀನಿ, ಜೊತೆಗೆ ಇನ್ನೊಬ್ಬನ ಪ್ರೀತಿಸ್ಬೋದಾ ಅನ್ನುವಂಥದ್ದು ನನಗೆ ಯಾಕೋ ಅಷ್ಟು ಸರಿ ಅನ್ನಿಸ್ತಿಲ್ಲ ಇವಾಗ. ಅಂದರೆ ಈಗ ಇನ್ನೊಬ್ಬ ಸಿಕ್ಕಿದಾನಲ್ಲ, ಅವನ ಜೊತೆ ಹೆಂಗ ಪ್ರೀತಿ ಮಾಡಿ ಅವನ ಜೊತೆ ಚೆನ್ನಾಗಿರ್ಬೋದು. ಬಟ್ ಫಸ್ಟ್ ಇದ್ದವನಿಗೆ ಅದು ಮೋಸ ಮಾಡ್ದಂಗೆ ತಾನೇ ಆಗೋದು. ನನಗೆ ಹಿಂಗೆ ಅನ್ಸುತ್ತೆ. ನಿಮಗೇನು ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ದಯವಿಟ್ಟು ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಇನ್ನು ಮುಂದೆ ನಾನು ವೀಡಿಯೋಸ್ಗಳನ್ನ ರೆಗ್ಯುಲರ್ ಆಗಿ ಕಂಟಿನ್ಯೂ ಆಗಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಕೂಡ ಇಷ್ಟೊತ್ತು ಈ ವಿಡಿಯೋನ ನೋಡೋದಕ್ಕೆ ಧನ್ಯವಾದಗಳು.